ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಚಿಂತಾಮಣಿ ಜನತೆಗೆ ಚಿಟ್ ಸೌಲಭ್ಯ. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆ, ಝಾನ್ಸಿ ಮೈದಾನದ ಮಳಿಗೆಗಳಲ್ಲಿರುವ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಅಂಬಾನಿ ಮಂಜುನಾಥ್ರವರು ಭಾರತ ಸರ್ಕಾರದ ಕಂಪನಿ ಕಾಯ್ದೆ 1982ರ ಅಡಿಯಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಅಧಿನಿಯಮದ ಪ್ರಕಾರ 1983ರ ಅಡಿಯಲ್ಲಿ ನೋಂದಣಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯಾಗಿದೆ. ಇಲ್ಲಿ ಚೀಟಿ ಕಟ್ಟುವವರಿಗೆ ಸಂಪೂರ್ಣ ಭದ್ರತೆ ಇದ್ದು, ಯಾವುದೇ ರೀತಿಯ ಅವ್ಯವಹಾರಗಳಿಗೆ ಅವಕಾಶ ಇರುವುದಿಲ್ಲ. ಹಣದ ಅವಶ್ಯಕತೆಗಾಗಿ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಹಣ ಹೂಡಿಕೆ ಮಾಡುವ ಮೂಲಕ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುವಂತೆ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ಸ್ನ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕರಾದ ಅಂಬಾನಿ ಮಂಜುನಾಥ್ರವರು ಕೋರಿದ್ದಾರೆ. ಆದಿಪರಾಶಕ್ತಿ ಭಕ್ತರಿಂದ ನಗರದಲ್ಲಿ 32ನೇ ವರ್ಷದ ಅಂಗವಾಗಿ ಗಂಜಿ ಮೆರವಣಿಗೆ. ಮೇಲ್ಮರುವತ್ತೂರು ಆದಿಪರಾಶಕ್ತಿ ಭಕ್ತರು ಮಳೆ, ಬೆಳೆ, ಆರೋಗ್ಯ ಮತ್ತು ಶಾಂತಿಗಾಗಿ ಪ್ರಾರ್ಥಿಸಿ ಭಾನುವಾರ ನಗರದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಗಂಜಿ ಮಡಿಕೆಗಳನ್ನು ಹೊತ್ತು ಮಹಿಳೆಯರು ನಗರದಲ್ಲಿ ಮೆರವಣಿಗೆ ನಡೆಸಿದರು. ಇಲ್ಲಿನ ಆದಿಪರಾಶಕ್ತಿಯ ಭಕ್ತರು ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ಶ್ರೀ ಸಹನೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿರುವ ಓಂ ಶಕ್ತಿ ಮಂಡಳಿ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಸಿದ್ಧರ ಪೀಠಂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಕ್ತರು 32ನೇ ವರ್ಷದ ಗಂಜಿ ಕಾರ್ಯಕ್ರಮವನ್ನು ಚಿಂತಾಮಣಿಯ ಶಕ್ತಿ ರಮೇಶ್ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಸಿದರು. ಆದಿಪರಾಶಕ್ತಿ ಅಮ್ಮನವರ ಆಲಯಕ್ಕೆ ಕೆಂಪು ಸೀರೆಯಲ್ಲಿ ಬಂದಿದ್ದ ಮಹಿಳೆಯರು ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅನ್ನದ ಗಂಜಿಯನ್ನು ಮಡಿಕೆಗಳಿಗೆ ಹಾಕಿ ವಿಶೇಷ ಪೂಜೆ ಮಾಡಿದರು. ಗಂಜಿಯ ಮಡಿಕೆಗಳನ್ನು ಭಕ್ತಿಭಾವದಿಂದ ತಲೆಯ ಮೇಲೆ ಹೊತ್ತುಕೊಂಡು ಚಿಂತಾಮಣಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ನಂತರ ಅಮ್ಮನವರ ದೇವಾಲಯಕ್ಕೆ ವಾಪಸ್ಸಾದರು. ಅಮ್ಮನವರಿಗೆ ನಂತರ ಮಹಾಮಂಗಳಾರತಿಯನ್ನು ಬೆಳಗಿದ ನಂತರ ಪ್ರಸಾದ ವಿತರಣೆ ಸಹ ಕಾರ್ಯಕ್ರಮ ನಡೆಯಿತು. ಇನ್ನು ಗಂಜಿ ಮೆರವಣಿಗೆ ನೇತೃತ್ವ ವಹಿಸಿದ್ದ ಓಂ ಶಕ್ತಿ ಮಂಡಳಿ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಸಿದ್ಧರಪೀಠಂನ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು ಹಾಗೂ ಆದಿಪರಾಶಕ್ತಿಯ ಭಕ್ತ ಡಿ ಶಕ್ತಿ ರಮೇಶ್ರವರು ಮಾತನಾಡಿ, ನಾಡು ಸುಭಿಕ್ಷವಾಗಿದ್ದರೆ ಜನರು ಏಳಿಗೆ ಕಾಣುತ್ತೇವೆ. ದೇವರ ಅನುಗ್ರಹವಿದ್ದರೆ ಬಾಳು ಹಸನಾಗುತ್ತದೆ. ಶ್ರದ್ಧಾಭಕ್ತಿಯಿಂದ ಏನು ಮಾಡಿದರೂ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎಂದರು.
ಗಂಜಿ ಒತ್ತುವ ಉದ್ದೇಶ ಎಂದರೆ ಮಕ್ಕಳ ಸಂತಾನ, ಮದುವೆ, ಮಕ್ಕಳ ವಿದ್ಯಾಭ್ಯಾಸ ಸೇರಿದಂತೆ ವಿವಿಧ ಹರಕೆಗಳನ್ನು ಮಾಡಿಕೊಂಡಿರುವವರು ಗಂಜಿಯನ್ನು ಹೊತ್ತರೆ ಅವರ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು, ಜೊತೆಗೆ ಮಳೆ ಬೆಳೆ ಶಾಂತಿಗಾಗಿ ಪ್ರಾರ್ಥಿಸಿ ಅಮ್ಮನವರ ಆಶೀರ್ವಾದ ಸಿಗಲಿ ಎಂದು ನಿರ್ಧರಿಸಿ ಇಂದು ಅಮ್ಮನಿಗೆ ಇಷ್ಟವಾದ ಅನ್ನದ ಗಂಜಿಯನ್ನು ಮಾಡಿಸಿ ವಿಶೇಷ ಮಡಿಕೆಗೆ ತುಂಬಿ ಪೂಜೆ ಸಲ್ಲಿಸಿ ಮಳೆಗಾಗಿ ಪ್ರಾರ್ಥಿಸಿದ ನಂತರ ನಗರದಲ್ಲಿ ಮೆರವಣಿಗೆ ಸಹ ನಡೆಸಿರುವುದಾಗಿ ಹೇಳಿದರು. ಇನ್ನು ಮೆರವಣಿಗೆಯಲ್ಲಿ ಭಕ್ತರಾದ ಶಾಂತ, ದೀಪ, ಅನಿತಾ, ಮಂಜುಳಾ, ವರಲಕ್ಷ್ಮಿ, ಭೂಲಕ್ಷ್ಮಮ್ಮ, ಯಶೋದಮ್ಮ, ಶ್ರೀದೇವಿ ಮತ್ತು ವಿದ್ಯಾ ಮತ್ತಿತರರು ಹಾಜರಿದ್ದರು.
முனைசுழியில் விழிக்கண்டார் ஞானத்திலில் தன் பிறவி விடுமுடுக்கும் காட்சி மேலூர் தன் பிறவி விடுதல் தவத்தாலான உன் குடும்பம் வளர்வினை உனதால் தியானம் வழிக்குடும்பம் வளர்வினை நாளும் செய்வா பன்மனக்கும் பணமும் பழுதோரான பாமனமும் பாதமனமும் பற்றாய் போவோ காலத்தால் நேரத்தால் உண்மை காணாத சக்தி காண சீலத்தால் சக்தி ஓம் சக்தி.
பராசக்தி. பராசக்தி. பராசக்தியே, ஓம் சக்தியே, ஆதி பராசக்தியே, ஓம் சக்தியே, மரவூரசியே, ஓம் விநாயகா, ஓம் சக்தியே, ஓம் காமாட்சியே, ஓம் சக்தாரு காமாட்சியே.
ஓம் சக்தி. கத்தரிக்கும் முன் பிறந்த கண்ணில் அருளை பெற்றார். உத்தரிக்கும் முன் பிறந்த உத்தமையான குருவை பெற்றார். அதற்கும் முன் பிறந்த.
ಸಹನೇಶ್ವರ ದೇವಸ್ಥಾನದಲ್ಲಿ 32ನೇ ವರ್ಷ ಗಂಜಿ ಹೊತ್ತುವುದು ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಓಂ ಶಕ್ತಿ ಭಕ್ತಾದಿಗಳು ಬಂದು ಸಹಕರಿಸಿ ಅಮ್ಮನ ಪಾತ್ರೆಗೆ ಇದಾಗಬೇಕಂತ ನಾವು ಕೋರ್ತಾ ಇದ್ದೀವಿ. ಈ ಗಂಜಿ ಹೊತ್ತೋದು ಯಾಕಂದರೆ ವರ್ಷ ಪೂರ ನಾವು ಅಮ್ಮ ನಮಗೆ ಚೆನ್ನಾಗಿ ಬೆಳೆ, ಇದು ಮಳೆ ಎಲ್ಲ ಕೊಡ್ತಾರೆ. ವಿದ್ಯಾಭ್ಯಾಸ, ಮಕ್ಕಳಿಗೆ ವಿದ್ಯಾಭ್ಯಾಸ, ಮದುವೆ ಆಗದವ್ರಿಗೆ ಮದುವೆ ಆಗೋದು, ಮಕ್ಕಳಾಗೋದು ಎಲ್ಲ ಅಮ್ಮನ ಕೋರಿಕೆ ಇರ್ತದೆ. ಅದೆಲ್ಲ ಬೇಡ್ಕೊಳ್ತಾರೆ ಅವರು, ಅದು ನೆರವೇರಿಸ್ತಾರೆ. ಅದಕ್ಕೋಸ್ಕರ ವರ್ಷ ಪೂರ ಅಮ್ಮ ನಮಗೆ ಗಂಜಿ ಕೊಡ್ತಾರೆ. ಅರೆ ವರ್ಷಕ್ಕೆ ಅಮ್ಮ ಆಷಾಢ ಮಾಸದಲ್ಲಿ ನಾವು ಅಮ್ಮನಿಗೆ ಗಂಜಿ ಹೊತ್ತೋದು ನಾವು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಅದಕ್ಕೋಸ್ಕರ ನಮ್ಮ ಭಕ್ತಾದಿಗಳೆಲ್ಲ ಬಂದು ಅಮ್ಮನಿಗೆ ಗಂಜಿ ಕೊಟ್ಟು ಅಮ್ಮನಿಗೆ ಪಾದಕ್ಕೆ ನಮಸ್ಕಾರ ಮಾಡಿ ಅಮ್ಮನ ಪಾತ್ರಕ್ಕೆ ಇದಾಗ್ತಾರೆ, ಪಾತ್ರ ಆಗ್ತಾರೆ. ಹೊತ್ತುಕೊಂಡು ನಮ್ಮ ಭಕ್ತ ಶಕ್ತಿಗಳೆಲ್ಲ ನಾವು ಈ ಥರ ಗಜಾನ ಇದು ಚೇಲೂರು ಸರ್ಕಲ್ಲಿಂದ ಗಜಾನ ಸರ್ಕಲ್ ರೌಂಡ್ ಮಾಡಿಕೊಂಡು ನಮ್ಮ ದೇವಸ್ಥಾನಕ್ಕೆ ಬರ್ತೀವಿ.
ಇದರ ವಿಶೇಷತೆ ಏನು?
ವಿಶೇಷ ಏನಿಲ್ಲ, ನಮಗೆ ಒಳ್ಳೆ ಮಳೆ ಆಗಬೇಕು, ಬೆಳೆ ಆಗಬೇಕು, ನಮ್ಮ ರೈತರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂಗೆ. ಅದಕ್ಕೋಸ್ಕರ ನಾವು ಗಂಜಿ ಹೊತ್ತೋದು. ಮಳೆ ಆಗಲಿ ನಮಗೆ ಚೆನ್ನಾಗಿ. ಈ ಕಡೆ ಇವಾಗೆಲ್ಲ ನಮಗೆ ಮಳೆ ಎಲ್ಲ ಆ ಕಡೆ ಎಲ್ಲ ಜಾಸ್ತಿ ಇದೆ, ಅಮ್ಮನ ಆ ಕಡೆ ಕರುಣೆ ಜಾಸ್ತಿ ಇದೆ, ಸ್ವಲ್ಪ ಕಡಿಮೆ ಮಾಡಲಿ, ನಮಗೆ ಕರುಣೆ ಜಾಸ್ತಿ ತೋರಿಸಲಿ ಅಂತ ನಾವು ಬೇಡ್ಕೊಂಡು ಗಂಜಿ ಹೊತ್ತಾ ಇರೋದು. ಮಳೆ ಚೆನ್ನಾಗಿ ಆಗಬೇಕು, ಬೆಳೆ ಎಲ್ಲ ಆಗಬೇಕು, ಆಗಿದ್ರೇ ತಾನೇ ನಾವು ಚೆನ್ನಾಗಿರಬೇಕು. ರೈತರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂಗೆ, ಅವ್ರು ಕಷ್ಟ ಬಿದ್ದರೆ ನಾವು ಚೆನ್ನಾಗಿರ್ತೀವಿ. ಅದಕ್ಕೋಸ್ಕರ ಅಮ್ಮನಿಗೆ ಬೇಡ್ಕೊಳ್ತಾ ಇದ್ದೀವಿ ಅದಕ್ಕೋಸ್ಕರ.